ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಸಿಂಪಲ್ ಆಗಿರೋ ಭಾರಿ ಅಂದ್ರೆ ಭಾರಿ ಎಫೆಕ್ಟಿವ್ ಆಗಿರುವಂಥ ಹೇರ್ ಡೈಯನ್ನು ನಿಮ್ಗೆ ಶೇರ್ ಮಾಡತ್ತೀನಿ. ಇವಾಗಿನ ಇದ್ರಾಗ ಬಿಳಿ ಕೂದಲು ಸಣ್ಣ ಸಣ್ಣ ಮಕ್ಕಳಿಗೇನು ಆಗ್ತಾವೆ ನೋಡ್ರಿ. ಯಾಕಂದ್ರೆ ಬಿಳಿ ಕೂದಲು ವಯಸ್ಸಾದವರಿಗೆ ಆಗ್ತೈತಿ ಅನ್ನೋದೆಲ್ಲ ಸುಳ್ಳಾಗ್ಬಿಟ್ಟೈತ್ರಿ ಇವಾಗಿನ ಇದ್ರಾಗ. ಆದ್ರಿಂದ ನಾವು ಬಿಳಿ ಕೂದಲನ್ನು ಹೋಗ್ಲಾಡ್ಸೋದಕ್ಕೆ ಯಾವ ರೀತಿ ಯಾವ ಹೇರ್ ಡೈ ಹಚ್ಚಬೇಕು, ಮತ್ತು ಕೆಲವೊಬ್ರಿಗೆ ಕೂದಲ ಭಾಳ ಇಷ್ಟಪಡ್ತಾರೆ ಎಲ್ಲ. ಕೆಲವೊಬ್ರಿಗೆ ಎಲ್ಲ ಹೆಣ್ಮಕ್ಳಿಗೇನು ಲಾಂಗ್ ಹೇರ್ ಇರಬೇಕು ಮತ್ತು ಕೂದಲ ಬಿಳಿ ಆಗಬಾರ್ದು ಅನ್ನೋದು ಪ್ರತಿಯೊಬ್ಬರ ಆಸೆನೂ ಇರ್ತೈತಲ್ಲ. ನಾನು ಲಾಂಗ್ ಹೇರ್ ಬರಬೇಕು ಅಂದ್ರೆ ಏನು ಮಾಡಬೇಕು ಅನ್ನೋದು ಒಂದು ವಿಡಿಯೋ ಮಾಡ್ತೇನೆ. ಮತ್ತು ಬರೀ ನಾವೇನು ಮಾಡ್ತೀವಿ ಅಂದರೆ ಯಾರೋ ಒಂದು ವಿಡಿಯೋ ಮಾಡ್ತಾರಂತ ಹೇಳಿ ಅದನ್ನು ನೋಡಿಬಿಟ್ಟು ಆಯಿಲ್ ಹಚ್ಕೊಂಡ್ಬಿಡ್ತೀವಿ, ಹೇರ್ ಆಯಿಲ. ಹಾಗಲ್ಲ, ಅದ್ರ ಜೋಡಿ ಕೆಲವೊಂದು ನೀವು ಟಿಪ್ಸನ್ನು ಫಾಲೋ ಮಾಡಬೇಕಾಗ್ತೈತಿ ಲಾಂಗ್ ಹೇರ್ ಬರೋಕೆ ಮತ್ತು ಕೂದಲು ಕಪ್ಪಾಗಕ್ಕೆ. ಅದರೆಲ್ಲದ್ರದ್ದು ವಿಡಿಯೋ ನಾನು ಮತ್ತೆ ನೆಕ್ಸ್ಟ್ ಒಮ್ಮೆ ಮಾಡಿ ಹೇಳ್ತೀನಿ ರೀ. ಇವಾಗ ನಾವು ಹೇರ್ ಡೈಯನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ನೋಡ್ಕೊಂಬರೋನು ಬರ್ರಿ. ನಮ್ಮದೊಂದು ಇನ್ನೊಂದು ರೆಸಿಪಿ ಚಾನಲ್ ಐತಿ, ನಿಮ್ಮ ಸವಿರುಚಿ ಅಂತ. ದಯವಿಟ್ಟು ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ. ಅಲ್ಲಿ ಇನ್ಸ್ಟಂಟ್ ಆಗಿರೋ ರೆಸಿಪಿಗಳನ್ನು, ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ಶೇರ್ ಮಾಡ್ತಿರ್ತೀನಿ ರೀ. ನೋಡ್ತಿರ್ಬೋದು ರೀ, ಇಲ್ಲಿ ನಾನು ಈರುಳ್ಳಿ ಸಿಪ್ಪಿನ ತೊಗೊಂಡೇನಿ. ನಾವು ನಾರ್ಮಲಾಗಿ ಈರುಳ್ಳಿ ಎಲ್ಲರ ಮನೆಯಾಗೂ ಯೂಸ್ ಮಾಡೇ ಮಾಡ್ತೀವಲ್ಲ ಅಡುಗೆಗೆ. ಆದರೆ ಏನು ಮಾಡ್ತೀವಿ ನಾವು, ಈರುಳ್ಳಿ ಸಿಪ್ಪಿನ ಒಗೆದು ಬಿಡ್ತೀವಲ್ಲ, ಆ ಸಿಪ್ಪಿಯಿಂದನೂ ನಾವು ನ್ಯಾಚುರಲಾಗಿ ಹೇರ್ ಡೈನ ಮಾಡ್ಕೋಬಹುದು. ಯಾವುದೇ ರೀತಿ ಕೆಮಿಕಲ್ ಇರಂಗಿಲ್ಲ, ಒಂದು ಒಳ್ಳೆ ರಿಸಲ್ಟ್ ಕೊಡ್ತೈತಿ. ಬಟ್ ಇದು ಕೆಮಿಕಲ್ ಇಲ್ಲದ ಕಾರಣದಿಂದ ರಿಸಲ್ಟ್ ಸ್ವಲ್ಪ ಡಿಲೇ ಆದ್ರೂ ಒಂದು ಜೆನ್ಯೂನ್ ರಿಸಲ್ಟ್ ಇರ್ತೈತಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ನಾನಿಲ್ಲಿ ಒಂದು ಹಿಡಿ ಆಗಷ್ಟು, ಅಂದ್ರೆ ಒಂದು ಇದೇನಂತಾರು ಒಂದು KG ಈರುಳ್ಳಿಗೆ ಬರ್ತೈತಲ್ಲ, ಆ ರೀತಿ ಸಿಪ್ಪಿನ ತೆಗ್ದು ಇಟ್ಕೊಂಡೀನಿ ನಾನು. ಅಷ್ಟು ಸಿಪ್ಪಿಗೆ ನೋಡ್ರಿ, ಇಲ್ಲಿ ಆಲೂವೆರಾನ ತೊಗೊಂಡೀನಿ. ಆಲೂವೆರಾ ನಮ್ಮ ಮನೆ ಹತ್ರ ಇರೋದಂತನ ತೊಗೊಂಡೀನಿ. ನಿಮ್ಗೆ ಅದು ಇರಲಿಲ್ಲ ಅಂದ್ರೆ ನಡಿತೈತಿ, ನೀವು ಜೆಲ್ ಆದರೂ ತೊಗೋಬೋದು, ಆಲೂವೆರಾ ಜೆಲ್ ಆದ್ರೂ. ಇವಾಗ ನಾವೇನು ಸಿಪ್ಪಿ ತೊಗೊಂಡಿರ್ತೀವಲ್ಲ, ಆ ಸಿಪ್ಪಿನ ಒಂದು ಬಾಣಲೆಗೆ ಇಟ್ಕೊಂಡು, ಅಂದ್ರೆ ಒಂದು ಕಡಾಯಿಗೆ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ನೀವು ಕಬ್ಬಿಣದ ಕಡಾಯಿಗೆ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಅದನ್ನು ತಗೊಳ್ಳಿ, ಅದು ಇರಲಿಲ್ಲ ಅಂದ್ರೆ ಏನು ಮಾಡೋಕೆ ಬರಲ್ಲಲ್ಲ, ನಡಿತೈತಿ. ನಾನು ಈ ರೀತಿ ನೋಡ್ತಿರ್ಬೋದು, ಒಂದು ನಾನ್ ಸ್ಟಿಕ್ ತವಾ ಒಳಗನ ಮಾಡಿ ತೋರ್ಸತ್ತೀನಿ. ಈ ರೀತಿ ನಾನಿಲ್ಲಿ ಈರುಳ್ಳಿ ಸಿಪ್ಪಿ ಎಲ್ಲ ಹಾಕ್ಕೊಂಡೇನಿ. ಎಷ್ಟು ಜಲ್ದಿಯಾಗಿ ಕಪ್ಪಾಗತೈತಿ ನೋಡ್ರಿ. ಈ ರೀತಿ ಫ್ರೈ ಆಗೈತಿ. ಇವಾಗ ನೋಡ್ತಿರ್ಬೋದು ಇಲ್ಲಿ. ಇಷ್ಟ ಆದ್ರೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಇನ್ನೊಂದು ಏನಪ್ಪ ಅಂದ್ರೆ ಸಾಸಿವೆ, ಒಂದು 2 ಸ್ಪೂನ್ ಆಗಷ್ಟು ಸಾಸ್ವಿನ ಹಾಕೋಬೇಕು. ಈ ರೀತಿ ಸಾಸ್ವೆ ಹಾಕೊಂಡ್ಬಿಟ್ಟು ಇನ್ನು ಸಾಸಿವೆ ಎಲ್ಲ ಪೂರ ಕಪ್ಪಾಗಬೇಕು. ಈ ಈರುಳ್ಳಿ ಸಿಪ್ಪಿನೂ ಇನ್ನೂ ಪೂರ ಕಪ್ಪಾಗುತ್ತನ ಬಿಟ್ಟು ಬಿಡ್ಬೇಕ್ರಿ. ನೋಡ್ತಿರ್ಬೋದು ರೀ, ಇವಾಗ ಫೈನಲ್ ಆಗಿ ಇಷ್ಟು ಕಪ್ಪಾಗೈತಲ್ಲ.
ಇಷ್ಟಾದ್ರೆ ಸಾಕು. ಇದನ್ನು ಗ್ಯಾಸ ಆರಿಸ್ಬಿಟ್ಟ ಇದನ್ನು ತಣ್ಣಗಾಲಕ್ಕ ಬಿಡ್ಬೇಕ್ರಿ. ಸುಡು ಸುಡನ್ನ ಯೂಸ್ ಮಾಡಿದ್ವಿ ಅಂದ್ರೆ ಅದು ನೀಟಾಗಿ ಮಿಕ್ಸಿ ಆಗಂಗಿಲ್ಲ, ಅಂದ್ರೆ ಸಣ್ಣ ಆಗಂಗಿಲ್ಲ. ಆ ಕಾರಣಕ್ಕಾಗಿ ಇದನ್ನು ಪೂರ ಈ ರೀತಿ ತಣ್ಣಗಾಗಕ್ಕೆ ಬಿಟ್ಟುಬಿಡ್ರಿ. ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟು ಕಪ್ಪಾಗಿ ಇದನ್ನು ಹುರ್ಕೊಂಬಿಡಬೇಕು. ಅಂದ್ರನ ಅಷ್ಟು ಕಪ್ಪಾಗಿ ಇದು ಡೈ ರೆಡಿ ಆಗ್ತೈತಿ. ನಾವು ಉರಿ ಜಾಸ್ತಿ ಇಟ್ಕೊಂಡು ಒಂದೇ ಮಿನಿಟ್ ಒಳಗೆ ಫ್ರೈ ಮಾಡ್ಕೋಬಾರ್ದು. ಗ್ಯಾಸ್ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಸಾಧ್ಯ ಆದಷ್ಟು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎಷ್ಟೋ ಲೇಟ್ ಆದರೂ ನಡಿತೈತಿ. ಈ ರೀತಿ ಕಪ್ಪಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕ್ರಿ, ಹುರ್ಕೋಬೇಕು. ನೋಡ್ರಿ, ಒಂದು ಮಿಕ್ಸಿ ಜಾರನ್ನು ತೊಗೊಂಬಿಟ್ಟು ನಾವೇನು ಹುರ್ಕೊಂಡಿರ್ತೀವಲ್ಲ ಈರುಳ್ಳಿ ಸಿಪ್ಪಿ ಮತ್ತು ಸಾಸ್ವಿನ, ಅದನ್ನು ಇದಕ್ಕೆ ಹಾಕ್ಕೊಂಡು ನುಣ್ಣಂಗೆ ಇದನ್ನು ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡ್ತಿರ್ಬೋದ್ರಿ, ಇವಾಗ ಇಷ್ಟು ಪೇಸ್ಟ್ ಆದ್ರೆ ಸಾಕು. ನೋಡ್ರಿ, ಇಷ್ಟ ಆಗೈತಲ್ಲ. ಸ್ವಲ್ಪ ಮಿಕ್ಸ್ ಮಾಡಿ ತೋರ್ಸತ್ತೀನಿ ಕೈಗೆ ಯಾವ ರೀತಿ ಹತ್ತತೈತೆಲ್ಲ. ನಾ ಹೇಳಿನಲ್ರಿ, ಇನ್ಕ ಸಾಧ್ಯ ಆದಷ್ಟು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ರಿ, ಒಂದು ಒಳ್ಳೆ ರಿಸಲ್ಟ್ ಬರ್ತೈತಿ. ನೀವು ಉರಿ ಜೋರಿಟ್ಟ ಫ್ರೈ ಮಾಡ್ಕೊಂಡು ಒಟ್ಟು ಫ್ರೈ ಆಗ್ಬೇಕಲ್ಲಪ್ಪ ಅಂತೇಳಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಅಷ್ಟು ಚಲೋ ರಿಸಲ್ಟ್ ಸಿಗಂಗಿಲ್ಲ, ಅಂದ್ರೆ ಪೇಸ್ಟ್ ಕಪ್ಪಾಗಿ ಬರಲ್ಲ. ನಾನೊಂದು ಜರಡಿ ಹಿಡ್ಕೊಂಡೀನಿ, ಒಂದು ಚಾನ್ಗಿ ತೊಗೊಂಡು ಅದನ್ನು ಚಾನಿಸ್ಕೊಂಡೀನಿ. ನೋಡ್ರಿ, ಇಲ್ಲಿ ಆಲೂವೆರ ತೊಗೊಂಡೀನಿ. ನಾವು ಮನೆ ಹತ್ರ ಈ ಆಲೂವೆರ ಎಲ್ಲ ತಗೋತೀವಲ್ಲ, ಅಂದ ಮ್ಯಾಲೆ ಎಲ್ಲೋ ಪಾಟ್ ಏನು ಇರ್ತೈತಲ್ಲ ಅದನ್ನು ತೆಕ್ಕೊಂಬಿಡಬೇಕು. ಅದನ್ನು ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಅದು ಅಷ್ಟು ಸರಿ ಇರಂಗಿಲ್ಲ. ಅದನ್ನು ಯಾವುದೇ ಕಾರಣಕ್ಕೂ ಬಳಸೋಕ್ಕೂ ಹೋಗಬಾರ್ದು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಹಂಗೆ ಬಿಟ್ಬಿಟ್ರಿ ಅಂದ್ರೆ ಅದು ಆಟೋಮೆಟಿಕ್ ಎಲ್ಲೋ ಪಾರ್ಟ್ ಬಂದ ಬರ್ತೈತಿ, ಎಲ್ಲೋ ಜೆಲ್ಲ. ಅದನ್ನ ತೆಕ್ಕೊಂಬಿಟ್ರೆ ಮುಗೀತು. ಈ ಒಳಗಿರುವಂಥ ವೈಟ್ ಜೆಲ್ಲನ್ನು ತೆಕ್ಕೊಂಬಿಟ್ಟ ಇದನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ತಿರ್ಬೋದ್ರಿ ಇಲ್ಲಿ ಇನ್ನು ಈ ರೀತಿ ನನ್ನ ಗಂಟು ಗಂಟೆಲ್ಲ ಇರ್ತೈತಲ್ಲ ಆಲೋವೆರಾ, ಅದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮ್ಗೆ ಈ ರೀತಿ ಮಿಕ್ಸ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಅಂದ್ರೆ ಈ ಈರುಳ್ಳಿ ಸಿಪ್ಪಿನ ನಾವೇನು ಚಾನ್ಸ್ಕೊಂಬಿಡ್ತೀವಲ್ಲ, ಚಾನ್ಸಿದ ಮೇಲೆ ಮತ್ತೊಮ್ಮೆ ಜರಡಿಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡ ಈ ಆಲೋವೆರಾ ಜೆಲ್ಲನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡ ಪೇಸ್ಟ್ ಮಾಡ್ಕೊಂಬಿಟ್ರೆ ಸಾಕು. ಅದು ಇಷ್ಟ ನುಣ್ಣಂಗೆ ಪೇಸ್ಟ್ ಆಗ್ತೈತ್ರಿ. ನೋಡ್ತಿರ್ಬೋದ್ರಿ, ಈ ರೀತಿ ಆಗೈತಲ್ಲ. ಇದನ್ನು ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು ತಾಸು ಮುಂಚೆ ಹಚ್ಕೊಂಬಿಟ್ಟ ಇದನ್ನು ಒಂದು ತಾಸು ಆದಮೇಲೆ ತಣ್ಣೀರಿಂದ ಅಂದ್ರೆ ಶಾಂಪು ಯೂಸ್ ಮಾಡಲ್ಲ ತೊಳೆದ್ರೆ ಸಾಕು.